ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, karnataka ವಿಧಾನಸಭೆಯ ಮಾಜಿ ಮುಖ್ಯ ಸಚೇತಕರು, karnataka ಗೇರು ಅಭಿವೃದ್ಧಿ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆಗಿದ್ದಂಥ ಸನ್ಮಾನ್ಯ ಶ್ರೀ ಕೆ ವಸಂತ ಬಂಗೇರ ಅವರು ಮೇ ಎಂಟನೇ ತಾರೀಕಿನಂದು ಬೆಂಗಳೂರಿನಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಅವರ ಪಾರ್ಥಿವ ಶರೀರ ನಿನ್ನೆ ರಾತ್ರಿ ತಾನೇ ಬೆಂಗಳೂರಿಂದ ಹೊರಟು ಬೆಳಿಗ್ಗೆ ನಾಲ್ಕು ಗಂಟೆಗೆ ಬೆಳ್ತಂಗಡಿ ತಲುಪಿತ್ತು. ಇವತ್ತು ಬೆಳ್ತಂಗಡಿಯಲ್ಲಿ ಸಾರ್ವಜನಿಕರ ಅಂತಿಮ ದರ್ಶನಕ್ಕಾಗಿ ತಾಲೂಕಿನ ಕ್ರೀಡಾಂಗಣದಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇಲ್ಲಿಗೆ ಸಾವಿರಾರು ಮಂದಿ ಬೆಳ್ತಂಗಡಿ ತಾಲೂಕಿನ ಎಂಬತ್ತೊಂದು ಗ್ರಾಮಗಳಿಂದ ಆಗಮಿಸಿ ಅವರ ಅಂತಿಮ ನಮನವನ್ನು ಅವರಿಗೆ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ karnataka ಸರ್ಕಾರದ ಮಾಜಿ ಸಚಿವರಾಗಿರ್ತಕ್ಕಂಥ ರಮಾನಾಥ ರೈ ಸೇರಿದಂತೆ ಅನೇಕ ಮಂದಿ ಸಚಿವರುಗಳು, ವಿಧಾನ ಪರಿಷತ್ತಿನ ಶಾಸಕರುಗಳು, ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂಥ ಹರೀಶ್ ಪೂಂಜಾ ಅವರು, ಸಂಸದರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್ ಅವರು ಮತ್ತು ಅನೇಕ ಮಂದಿ ಬೇರೆ ಬೇರೆ ರಾಜಕೀಯ ಪಕ್ಷಗಳ ಮುಖಂಡರುಗಳು ಕೂಡ ಭಾಗವಹಿಸಿದ್ದಾರೆ. ಅದೇ ರೀತಿ ಪ್ರತಿ ಗ್ರಾಮಗಳಿಂದ ಪಕ್ಷಾತೀತವಾಗಿ ವಸಂತ ಬಂಗೇರ ಅವರ ನಡೆನುಡಿ ಹೇಗಿತ್ತು, ಪಕ್ಷಾತೀತವಾಗಿ ಅವರು ಯಾವ ರೀತಿ ಜನರ ಜೊತೆ ಸ್ಪಂದಿಸ್ತಾ ಇದ್ರೋ ಅದೇ ರೀತಿ ಪಕ್ಷಾತೀತವಾಗಿ ಇವತ್ತು ಎಲ್ಲ ಜನರು ಕೂಡ ಬಂದು ಅವರ ಬಗ್ಗೆ ಕಂಬನಿ ಮಿಡಿಯುವಂಥದ್ದನ್ನು ಕೂಡ ನಾವು ಇವತ್ತು ಈ ದೃಶ್ಯವನ್ನು ಇಲ್ಲಿ ನಾವು ಕಾಣ್ತಾ ಇದ್ದೇವೆ. ಇವತ್ತು ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದಿಂದ ಸಾವಿರದ ಒಂಬೈನೂರ ಎಂಬತ್ತ ಮೂರರಿಂದ ಅವರು ಶಾಸಕರಾಗಿ ಆಯ್ಕೆಯಾಗುವುದರ ಮೂಲಕ ಸುದೀರ್ಘವಾದ ನಲವತ್ತೆರಡು ವರ್ಷಗಳ ರಾಜಕೀಯ ಅನುಭವವನ್ನು, ರಾಜಕೀಯ ಜೀವನವನ್ನು ಅವರು ನಡೆಸಿದ್ದಾರೆ. ಭ್ರಷ್ಟಾಚಾರ ರಹಿತವಾಗಿ ನಿಷ್ಕಲ್ಮಶವಾಗಿರ್ತಕ್ಕಂಥ ರಾಜಕಾರಣವನ್ನು ಅವರು ನಡೆಸಿರ್ತಕ್ಕಂಥದ್ದು. ಭ್ರಷ್ಟಾಚಾರದ ವಿರುದ್ಧ ಬಹಳ ಗಟ್ಟಿ ಧ್ವನಿಯಿಂದ ಮಾತನಾಡ್ತಕ್ಕಂಥ ಒಬ್ಬ ರಾಜಕಾರಣಿ ವಸಂತ ಬಂಗೇರ ಅವರು. ಬೆಳ್ತಂಗಡಿ ತಾಲೂಕಿನ ಸಮಗ್ರ ಅಭಿವೃದ್ಧಿಯಲ್ಲಿ ಅವರು ಐದು ಬಾರಿ ಶಾಸಕರಾಗಿ ಒಳ್ಳೆಯ ಕೊಡುಗೆಯನ್ನು ನೀಡಿದ್ದಾರೆ. ವಿಶೇಷ ಏನು ಅಂತಂದರೆ, ಅವರು ಭಾರತೀಯ ಜನತಾ ಪಾರ್ಟಿಯಿಂದ ಮೊದಲ ಬಾರಿ ಶಾಸಕರಾದರೆ ಆ ಬಳಿಕ ಜನತಾದಳ ಪಕ್ಷದಿಂದ ಅವರು ಶಾಸಕರಾದರು. ಆ ಬಳಿಕ ಎರಡು ಸಾವಿರದ ಎಂಟರಲ್ಲಿ ಅವರು congress ಪಕ್ಷಕ್ಕೆ ಸೇರೋದರ ಮೂಲಕ ಸತತವಾಗಿ ಎರಡು ಬಾರಿ ಶಾಸಕರಾಗಿ ಒಟ್ಟು ಐದು ಬಾರಿ ಒಂಬತ್ತು ಬಾರಿ ವಿಧಾನಸಭಾ ಕ್ಷೇತ್ರ ಚುನಾವಣೆಗೆ ಸ್ಪರ್ಧಿಸಿ, ಒಂದು ಬಾರಿ ಲೋಕಸಭಾ ಚುನಾವಣೆಗೂ ಸ್ಪರ್ಧಿಸಿ ಅದರಲ್ಲಿ ಐದು ಬಾರಿ ಜಯಗಳಿಸಿ ಐದು ಬಾರಿ ಶಾಸಕರಾಗಿ ತಾಲೂಕನ್ನು ಪ್ರತಿನಿಧಿಸಿದ್ದಾರೆ. ಇವತ್ತು ಅವರ ಈ ಅಂತ್ಯ ಸಂಸ್ಕಾರ ಮತ್ತು ಅಂತಿಮ ನಮನ ಈ ಕಾರ್ಯಕ್ರಮ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು ಮತ್ತು ಅವರ ಪಕ್ಷದ ಕಾರ್ಯಕರ್ತರು, ನಾಯಕರುಗಳೆಲ್ಲ ಬಂದಿದ್ದಾರೆ. ಬೇರೆ ಬೇರೆ ಪಕ್ಷದಿಂದ ಇದ್ದಾರೆ.
ಒಬ್ಬ ಜಾತ್ಯತೀತ ಮನೋಭಾವನೆಯ ನಮ್ಮ ನಾಯಕರಾದ ವಸಂತ ಬಂಗೇರವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ವಸಂತ ಬಂಗೇರ ಅಂತೇಳಿದರೆ ನೇರ ದಿಟ್ಟ ನಡಡಿ ನಡೆನುಡಿಯ ವ್ಯಕ್ತಿತ್ವವನ್ನು ಅವರ ಜೀವನದಲ್ಲಿ ಅಳವಡಿಸಿಕೊಂಡಂಥ ಒಬ್ಬ ರಾಜಕಾರಣಿ. ಯಾರಿಗೂ ಕೂಡ ಅಂಜಿಲ್ಲದೆ ಮುಲಾಜಿಲ್ಲದೆ ಮಾತಾಡುವಂಥ ವ್ಯಕ್ತಿಯವರು. ಭ್ರಷ್ಟಾಚಾರದ ವಿರೋಧವಾಗಿ ಹೋರಾಟ ಮಾಡಿದಂಥ ಒಬ್ಬ ಮೇಲ್ ಪಂಕ್ತಿಯ ಒಬ್ಬ ವ್ಯಕ್ತಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ವಸಂತ ಬಂಗೇರು ನಮ್ಮೊಟ್ಟಿಗೆ ಇಲ್ಲ.
ನನ್ನೊಂದು ಅಭಿಪ್ರಾಯ, ವಸಂತ ಬಂಗೇರವರಿಗೆ ಹೋಲಿಸುವಂಥ ಮತ್ತೊಬ್ಬ ವ್ಯಕ್ತಿ ಖಂಡಿತವಾಗಿ Dakshina kannada ಜಿಲ್ಲೆ ಇಲ್ಲ. ವಸಂತ ಬಂಗೇರವರಿಗೆ ಬದಲಿ ಯಾರಂತೇಳಿ ಅದು ವಸಂತ ಬಂಗೇರವರು ಮಾತ್ರ.
ಸನ್ಮಾನ್ಯ ಬಂಗೇರವರ ವ್ಯಕ್ತಿತ್ವ ಹೇಗಿದೆ ಅಂತ ಕೇಳಿದರೆ ಅದು ಒಂದು ರೀತಿಯ ಜನಸಾಮಾನ್ಯರನ್ನು ಹತ್ತಿರದಿಂದ ಅವರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಅವರಿಗೆ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ಸಹಾಯವನ್ನು ನೀಡಿ ಅವರ ಬದುಕನ್ನು ರೂಪಿಸ್ತಕ್ಕಂಥ ಕೆಲಸ ಬಂಗೇರರು ನಾವು ಮಾಡ್ತಿದ್ದೆವು. ನಾನು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಗಲೂ ಅವರು ನಮ್ಮ ಕೊಯ್ಯೂರು ಗ್ರಾಮ, ಆ ಕೊಯ್ಯೂರು ಗ್ರಾಮಕ್ಕೆ ವಿಶೇಷವಾದ ಕಾಳಜಿಯನ್ನು ಅವರು ವಹಿಸ್ತಾ ಇದ್ದರು. ಒಂದಷ್ಟು ಆರ್ಥಿಕ ಸಂಕಷ್ಟಗಳು ಜನರಿಗೆ ಎದುರಾದಾಗ ಮುಂದೆ ನಿಂತು ಅದನ್ನು ಬಗೆಹರಿಸಿದ ಕೀರ್ತಿ ವಸಂತ ಬಂಗೇರರದ್ದು. ಆ ವ್ಯವ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕಿನ ಸಮಸ್ಯೆಗಳು ಬಂತು, ಜನರ ಒಂದು ನಲವತ್ತು ನಲವತ್ತೈದು ಕುಟುಂಬಗಳಿಗೆ ಸಂಕಷ್ಟ ಬಂತು. ಅದು ಬೇರೆಯವರ ಹೆಸರು ಹೆಸರು ಇವರ ಹೆಸರಲ್ಲಿ ಬೇರೆಯವರು ಸಾಲ ಪಡ್ಕೊಂಡಿದ್ದರು. ಬಹುಶಃ ಆ ಸಂದರ್ಭದಲ್ಲಿ ಅದನ್ನು ಮುಂಚೂಣಿಯಲ್ಲಿ ನಿಂತು ಬಗೆಹರಿಸಿದ ಕೀರ್ತಿ ಅದು ಬಂಗೇರರದ್ದು ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಒಂದು ಧೀಮಂತ ವ್ಯಕ್ತಿತ್ವ ಅದು. ಅದನ್ನು ಹೆಚ್ಚಿನಂಶ ನಮ್ಮ ಬೆಳ್ತಂಗಡಿ ತಾಲೂಕು ಅಂತಲ್ಲ, ಅಂತಹ ವ್ಯಕ್ತಿತ್ವ, ನಾಯಕತ್ವ ಎಲ್ಲವನ್ನೂ ಗಮನಿಸಿದರೆ ಒಂದು ಬೆಳ್ತಂಗಡಿ ತಾಲೂಕಿನ ಜನತೆಗೆ ದೊಡ್ಡ ಒಂದು ನಷ್ಟ ಅಂತ ಹೇಳ್ಬೋದು, ಖಂಡಿತವಾಗಲೂ ನಷ್ಟ. ಅಂತಹ ನಾಯಕತ್ವವನ್ನು ನಾವು ಮರಳಿ ಪಡೆಯಬೇಕಾದ್ರೆ ತುಂಬಾ ನಿರೀಕ್ಷೆ ಮಾಡಬೇಕು. ಯಾರು ಅದನ್ನು ತುಂಬುವ ಶಕ್ತಿ ಮುಂದಕ್ಕೆ ಇದೆ ಅನ್ನುವಂಥದ್ದು ಪ್ರಶ್ನಾತೀತವಾಗಿದೆ. ಖಂಡಿತ ಅಂತಹ ನಾಯಕರು ಮೂಡಿ ಬರಬೇಕು. ಯಾಕೆಂದರೆ ಜನರಲ್ಲಿ ಜನರಾಗಲಿ ಜನರಿಗಾಗಿ ಬೆರೀತಿದ್ದರು, ಅದು ಅವರ ವಿಶೇಷತೆ ಬಂಗೇರರದ್ದು. ಮತ್ತು ಯಾರೇ ಹೋದರೂ ಮಾತಾಡಿಸುವಂಥ ವ್ಯಕ್ತಿತ್ವ, ಒಬ್ಬ ಸಣ್ಣ ಹುಡುಗನಿಂದ ಹಿಡಿದು ಹಿರಿಯರವರೆಗೆ ಗೌರವ ಕೊಟ್ಟು ಮಾತಾಡಿಸ್ತಕ್ಕಂಥ ವ್ಯವಸ್ಥೆ ಅವರು ಮಾಡ್ತಾಯಿದ್ರು.
ನೋಡುವಾಗ ಒಂದು ರೀತಿಯ ನಿಷ್ಠುರವಾದಿ ಆದರೂ ಕೂಡ ಒಳಮನಸ್ಸು ಬಹಳ ಮೃದುವಾದ್ದು. ಬಹುಶಃ ನಾವು ಹತ್ತಿರದಿಂದ ಮಾತಾಡುವಾಗ ಬಹಳ ಮುಕ್ತವಾಗಿ ಮಾತಾಡುವಂಥ ವ್ಯಕ್ತಿ. ಹಾಗಾಗಿ ವಸಂತ ಬಂಗೇರನ್ನು ಬೆಳ್ತಂಗಡಿ ತಾಲೂಕು ಕಳ್ಕೊಂಡಿದೆ ಅನ್ನೋದಕ್ಕಿಂತಲೂ ಅವರ ಒಂದು ಏನು ಆಡಳಿತವನ್ನು ಕಳ್ಕೊಂಡಿದೆ ಹೇಳಲಿಕ್ಕೆ ದುಃಖ ಆಗ್ತದೆ. ಆದರೆ ಮುಂದಿನ ದಿನಗಳಲ್ಲಿ ಅವರು ನಡೆಸಿ ಹಾಕಿಕೊಟ್ಟಂಥ ಆ ಹಾದಿ ಏನುಂಟು ಅದನ್ನು ನಾವು ನಡೆಸಿಕೊಂಡು ಹೋಗುವುದೇ ಅವರಿಗೆ ಕೊಡುವಂಥ ದೊಡ್ಡ ಗೌರವ.
ಶಾಸಕ ಆಗಿ ಆದ ನಂತರ ಯಾವುದೇ ರೀತಿಯ ಭೇದ ಭಾವವಿಲ್ಲದೆ ಅವರು ಒಬ್ಬ ಸಮಾಜನ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಧಾರ್ಮಿಕವಾಗಿ ಒಳ್ಳೆಯ ರೀತಿಯಿಂದ ಎಲ್ಲರ ಮನೋಭಾವವನ್ನು ಗೆದ್ದವಂಥ ಒಬ್ಬ ಶಾಸಕರು ಅಂತ ಹೇಳಿದರೆ ಅದು ವಸಂತ ಬಂಗೇರ ಅಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೇನೆ. ಅದೇ ರೀತಿ ನಾನು ಅವರ ನಾನು ಜಿಲ್ಲಾ ಪಂಚಾಯತಿನ ಅಧ್ಯಕ್ಷನಾಗಿರುವಂಥ ಸಂದರ್ಭದಲ್ಲಿ ಅವರು ನಮಗೆ ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಶಾಸಕರಾಗಿದ್ದರು. ಆ ಸಂದರ್ಭದಲ್ಲಿ ಶಾಸಕರಾಗಿರುವಂಥ ಸಂದರ್ಭದಲ್ಲಿ ನಮಗೆ ಒಳ್ಳೆಯ ರೀತಿಯ ಒಂದು ಸಹಕಾರ, ಅಂದ ಅಂಥ ಸಹಕಾರವನ್ನು ಯಾರೂ ಕೊಡಲಿಕ್ಕಿಲ್ಲ, ಅಂಥ ಸಹಕಾರವನ್ನು ಒಂದು ಕೊಟ್ಟಿದ್ದಾರೆ. ಯಾಕಂದರೆ ಒಂದು ಘಟನೆಯನ್ನು ನಾನು ನೆನಪು ಮಾಡಲಿಕ್ಕೆ ಬಯಸ್ತೇನೆ ಈ ಸಂದರ್ಭದಲ್ಲಿ. ಕೊಕ್ಕಡದಲ್ಲಿ ಹೈಸ್ಕೂಲ್ನ ಉದ್ಘಾಟನೆಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿಯ ಅಧ್ಯಾಪಕರ ಒಂದು ತಿರಸ್ಕಾರ ಮಾಡಿದ ಕಾರಣದಿಂದಾಗಿ ಅಲ್ಲಿ ವಸಂತ ಬಂಗೇರವರು ಉದ್ಘಾಟನೆಯನ್ನು ಮಾಡದೆ ಪುನಃ ನನ್ನಲ್ಲಿ ಬಳಿಗೆ ಬಂದು ನನ್ನನ್ನು ಕರ್ಕೊಂಡು ಹೋಗಿ ಪುನಃ ಅಲ್ಲಿ ಉದ್ಘಾಟನೆಯನ್ನು ಮಾಡಿರುವಂಥದ್ದು ಇದು ಒಂದು ಹೊಸ ಶಾಸಕರಿಗೆ ಸಂದುವಂಥ ಒಂದು ವಿಶೇಷವಾದಂಥ ಒಂದು ಗುಣ ಅಂತ ಹೇಳಲಿಕ್ಕೆ ನಾನು ವಸಂತ ಬಂಗೇರರಲ್ಲಿ ಬಯ ಬಯಸ್ತೇನೆ. ಇದೇ ರೀತಿ ಅನೇಕ ರೀತಿಯ ಕೆಲಸ ಕಾರ್ಯಗಳನ್ನು, ಯಾಕಂದರೆ ಅವರನ್ನು ಅವರ ಬಗ್ಗೆ ಹೇಳಲಿಕ್ಕೆ ಹೋದರೆ ಇಡೀ ದಿವಸ ಹೇಳ್ಬೋದು, ಅಷ್ಟು ಕೆಲಸಗಳನ್ನು ಕಾರ್ಯಗಳನ್ನು ಕೆಲಸ ಕಾರ್ಯಗಳನ್ನು ಮಾಡಿದಂಥ ಒಬ್ಬ. ಯಾಕಂದರೆ ಪ್ರಥಮವಾಗಿ ಇಲ್ಲಿಗೆ ಶಾಸಕರಾಗಿ ಹೊಸ ಒಬ್ಬ ಗಂಗಾಧರ ಗೌಡರಾದ ನಂತರ ವಸಂತ ಬಂಗೇರರಾದರು. ಆ ನಂತರ ಇಡೀ ಗುಡ್ಡ ಕಾಡು ಪ್ರದೇಶಗಳಿಗೆ ರಸ್ತೆಗಳು ಯಾವುದೇ ರೀತಿ ರಸ್ತೆಗಳಿರಲಿಲ್ಲ. ಆ ರಸ್ ಸಂದರ್ಭದಲ್ಲಿ ಎಲ್ಲ ರಸ್ತೆಗಳನ್ನು ಡಾಮರೀಕರಣ ಮಾಡೋದರ ಮೂಲಕ, ಮೂಲಭೂತ ಸೌಕರ್ಯಗಳನ್ನು ಕೊಡುವುದರ ಮೂಲಕ ಎಲ್ಲ ಜನರ ಮನವನ್ನು ಗೆದ್ದಿರುವಂಥ ಒಬ್ಬ ಸಾಮಾನ್ಯ ಮನುಷ್ಯರಲ್ಲಿ ಸಾಮಾನ್ಯನಾಗಿ ಶಾಸಕರಾಗಿ ಕೆಲಸವನ್ನು ಮಾಡಿದಂಥ ಒಬ್ಬ ವಸಂತ ಬಂಗೇರರಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೇನೆ.
ನಮ್ಮ ತಂದೆಯವರು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ತೀರಿಕೊಂಡಾಗ
ಅರವತ್ತೇಳು ಅರವತ್ತೇಳರಲ್ಲಿ
ಅರವತ್ತೇಳರಲ್ಲಿ ತೀರಿಕೊಂಡಾಗ ನಮ್ಮನ್ನೆಲ್ಲ ಸಲಹಿದವರು, ವಿದ್ಯಾ ವಿದ್ಯಾಭ್ಯಾಸವನ್ನು ಕೊಟ್ಟವರು, ನಮ್ಮ ಎಲ್ಲ ಬೆಳವಣಿಗೆಯಲ್ಲಿಯೂ ಕೂಡ ಅವರು ಮುಖ್ಯ ಪಾತ್ರವನ್ನು ವಹಿಸಿಕೊಂಡಿದ್ದಾರೆ. ನಮ್ಮನ್ನು ಖಂಡಿತವಾಗಿಯೂ ಕೂಡ ಒಂದು ಈ ಸ್ಥಾನಕ್ಕೆ ಬರಲಿ ಬರಲಿಕ್ಕೆ ಅವರೇ ಮುಖ್ಯ ಕಾರಣ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಆ ಒಂದು ದೃಷ್ಟಿಯಲ್ಲಿ ಮೂರ್ನಾಲ್ಕು ತಿಂಗಳಿಂದ ಅವರು ಅಶೋಕದಿಂದ Bangalore ನಲ್ಲಿದ್ದು ನಿನ್ನೆ ತಾನೇ ಅವರು ಮರಣ ಹೊಂದಿ ಅವರ ಪಾರ್ಥಿವ ಶರೀರ ಇವತ್ತು ಇಲ್ಲಿ ಹೊಂದಿದೆ. ನಮಗೆಲ್ಲರಿಗೂ ಕೂಡ, ನಮ್ಮ ಕುಟುಂಬದವರಿಗೂ ಕೂಡ ನುಂಗಲಾರದ ಒಂದು ಸಂಗತಿ ಆಗಿದೆ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಅವರ ಅಗಲುವಿಕೆ ನಮ್ಮ ನಮಗೆ ಮಾತ್ರ ಅಲ್ಲ, ನಮ್ಮ ತಾಲೂಕಿಗೂ ಕೂಡ ಒಂದು ತುಂಬಲಾರದ ನಷ್ಟ.
ನಮ್ಮ ಸಹೋದರ ಅವರ ಅಗಲಿಕೆಯಿಂದ ನಮಗೆ ತುಂಬ ನಷ್ಟ ಆಗಿದೆ. ನಮಗೆ ಮಾತ್ರ ಅಲ್ಲ, ಕುಟುಂಬಕ್ಕೆ ಮಾತ್ರ ಅಲ್ಲ, ತಾಲೂಕಿಗೆ ಮಾತ್ರ ಅಲ್ಲ, ಜಿಲ್ಲೆಗೆ ಮಾತ್ರ ಅಲ್ಲ, ರಾಜ್ಯಕ್ಕೆ ಒಂದು ಒಂದು ನಿಷ್ಠಾವಂತ ರಾಜಕಾರಣಿ, ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಮಾಡಿದಂತಹ ಒಂದು ಕೆಲಸ ಅಂತ ಹೇಳಿದರೆ ಅದು ವಸಂತ ಬಂಗೇರು. ಆ ವಿಚಾರದಲ್ಲಿ ನಾನು ನಾನು ಯಾವತ್ತೂ ಕೂಡ ನನ್ನ ಸಹೋದರ ಅಂತ ಈ ಈ ರೀತಿಯ ಕೆಲಸ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಹೆಮ್ಮೆ ಆಗ್ತದೆ. ಆದರೆ ಇವತ್ತು ಅವರು ನಮ್ಮೊಂದಿಗಿಲ್ಲ. ಆದರೂ ಅವರು ಹಾಕಿಕೊಟ್ಟ ಏನು ದಾರಿ ಉಂಟಲ್ಲ, ಅದನ್ನು ನಾವು ಕ್ರಮಿಸ್ತೇವೆ. ಅವರ ಯಶಸ್ಸಿಗೆ ನಾವು ಬದ್ಧರಾಗಿದ್ದೇವೆ. ಅಲ್ಲದೆ ಅವರಿಗೆ ಪರಮಾತ್ಮನು ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.
ವಸಂತ ಬಂಗೇರ ಅವರು ಭಾಳ ಒಬ್ಬ ನೇರ ನಡೆನುಡಿಯ ಒಬ್ಬ ವ್ಯಕ್ತಿ. ವಸಂತ ಬಂಗೇರ ಹೇಗೆ ಅಂದರೆ, ಯಾವುದೇ ವಿಚಾರವನ್ನು ಅವರ ಗಮನಕ್ಕೆ ತಂದರೆ ಅದನ್ನು ಯಾವುದೇ ದಾಕ್ಷಿಣ್ಯಗೊಳಗಾಗದೆ ನೇರವಾಗಿ ಮೂಗಿನ ಮೇಲೆ ಹೇಳ್ತಕ್ಕಂಥ ಒಬ್ಬ ವ್ಯಕ್ತಿತ್ವ. ಮತ್ತು ನಾನು ಅವರಲ್ಲಿ ಕಂಡತಕ್ಕಂಥದ್ದು ಒಂದು ಒಳ್ಳೆಯ ಗುಣ ಏನು ಅಂದರೆ, ಅವರು ಯಾವಾಗಲೂ ಒಂದು ಫ್ರೆಂಡ್ಶಿಪ್ಪಿಗೆ, ಅಂದರೆ ಒಬ್ಬರನ್ನು ಮೆಚ್ಚಿದರೆ, ಒಬ್ಬರನ್ನು ನೆಚ್ಚಿದರೆ, ಒಬ್ಬರ ಬಗ್ಗೆ ಅವರಿಗೆ ಒಳ್ಳೆಯವಾದ ಅಭಿಪ್ರಾಯ ಬಂದು ಬಿಟ್ಟರೆ ಯಾವುದೇ ಹಂತದಲ್ಲಿ ಕೂಡ ಅವ್ರನ್ನ ಕೈ ಬಿಡುವಂಥ ಒಂದು ಭಾವ ನೇತೃತ್ವ ಒಂದು ಆ ಒಂದು ವಿಚಾರ ಅವರಲ್ಲಿ ಇರಲಿಲ್ಲ. Is a good friend for all of us. ಮತ್ತು ಅದು ಮಾತ್ರ ಅಲ್ಲ, ಬಂಗೇರವರ ಇನ್ನೊಂದು ವೈಶಿಷ್ಟ್ಯತೆ ಏನು ಅಂದರೆ, ಸಮಾಜದಲ್ಲಿ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನ್ಯಾಯವನ್ನು ಕೊಡಲಿಕ್ಕೆ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿತ್ವ. ಅವರು ಎಂದೂ ಶ್ರೀಮಂತರ ಪರವಾಗಿರಲಿಲ್ಲ, ಬಂಡವಾಳಶಾಹಿಗಳ ಪರವಾಗಿರಲಿಲ್ಲ, ಅಧಿಕಾರಿಗಳ ಪರವಾಗಿರಲಿಲ್ಲ. ಪ್ರತಿಯೊಂದು ಹಂತದಲ್ಲಿ ಕೂಡ ಸಾಮಾನ್ಯ ಜನರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಾಯಿದ್ರು ಮತ್ತು ಅವರ ಬಗ್ಗೆ ಅವರಿಗೆ ಭಾಳ ಕಳಕಳಿ ಇತ್ತು. ಇನ್ನೂ ಒಂದು ಹೇಳಬೇಕಾದ್ರೆ, ಬಹುಶಃ ಅವರು ಅವರ ಒಂದು ಜೀವನದ ಉದ್ದಕ್ಕೂ ಸುಮಾರು ನಲವತ್ತು ವರ್ಷಗಳ ಕಾಲ, ಅವರು ಇಪ್ಪತ್ತೈದು ವರ್ಷಗಳ ಕಾಲ ಶಾಸಕರಾಗಿದ್ದರು. ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷಗಳ ಕಾಲ ಸಕ್ರಿಯ ರಾಜಕಾರಣದಲ್ಲಿ ಇದ್ದರು. ಆ ರಾಜಕಾರಣದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕೂಡ ಯಾವುದೇ ವಿಚಾರಕ್ಕೆ ರಾಜಿಯನ್ನು ಎಂದು ಮಾಡಿಕೊಡ್ತಿರಲಿಲ್ಲ. ಅದು ಅವರಿಗೆ ಲಾಭ ಆಗಿರ್ಬೋದು, ನಷ್ಟ ಆಗಿರ್ಬೋದು, ಪ್ರತಿಯೊಂದು ಸಂದರ್ಭದಲ್ಲಿ ಇವರು ಒಮ್ಮೆ ಅದು ಸತ್ಯ ಅಂತ ಕಂಡ್ರೆ ಯಾವುದೇ ತನಗೆ ಕಷ್ಟ ನಷ್ಟ ಆದರೂ ಕೂಡ ಅದನ್ನು ಅವರು ಎಂದೂ ಬಿಟ್ಟು ಕೊಡ್ತಿರ್ಲಿಲ್ಲ. ಅದು ಅವರನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿತ್ತು ಅಂತ ನನ್ನ ಒಂದು ಅಭಿಪ್ರಾಯ. ಇವತ್ತು ಬಂಗೇರ ಬಂಗೇರಣ್ಣ ಆಗಿ ಜನರ ಪ್ರೀತಿ ವಿಶ್ವಾಸ ಗಳಿಸಲಿಕ್ಕೆ ಕಾರಣ ಅವರು ತೆಗೆದುಕೊಂಡಂಥ ನಿಷ್ಠೂರವಾದಂಥ ತೀರ್ಮಾನಗಳು, ಬಡವರ ಪರವಾದಂಥ ತೀರ್ಮಾನಗಳು ಮತ್ತು ಸತ್ಯ ಮತ್ತು ನ್ಯಾಯಕ್ಕಾಗಿ ಅವರು ಪಟ್ಟಂಥ ಹೋರಾಟ. ಒಂದು ಯಾವಾಗಲೂ ನನಗೆ ನೆನಪಿದೆ, ನಾನೊಮ್ಮೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅವರು ಎಮ್ ಎಲ್ ಎ ಆಗಿದ್ದರು ಮತ್ತು ಸಣ್ಣ ಕೈಗಾರಿಕೆ ಅಭಿವೃದ್ಧಿಯ ನಿಗಮದ ಅಧ್ಯಕ್ಷರಾಗಿದ್ದರು. ಸಿದ್ದರಾಮಯ್ಯನವರ ಹತ್ರ ಬರುವಾಗ ಒಂದು ಇಷ್ಟು ಅಂದರೆ ಒಂದು ನೂರು ನೂರೈವತ್ತು ಅರ್ಜಿಗಳನ್ನು ತೆಗೆದುಕೊಂಡು ಬರುವಂಥದ್ದು. ಸಿದ್ದರಾಮಯ್ಯರು ಒಮ್ಮೆ ಹೇಳಿದರು, ಏ ಏ ಬಂಗೇರ, ನೀನು ಎಲ್ಲಿ ಇದು ಮನೆ ಮನೆಗೆ ಹೋಗಿ ತಗೊಂಡು ಬರ್ತೀಯಾ, ಇಷ್ಟು ಅರ್ಜಿಗಳನ್ನು ತಂದಿದ್ಯಾ, ಯಾವುದು ಒಂದು ಅರ್ಜಿ ಆಗುವಂಥ ಅರ್ಜಿಗಳನ್ನು ನೀನು ತರಲಿಲ್ಲ, ಆಗದೆ ಕೆಲಸ ಯಾವುದು ಆಗುವುದಿಲ್ವೋ ಅಂಥ ಅರ್ಜಿಗಳನ್ನೇ ತರ್ತಾ ಇದೆಯಲ್ಲಪ್ಪ ನೀನು ಅಂತ ಹೇಳಿದರು. ಅದಕ್ಕೆ ಬಂಗೇರವರ ಉತ್ತರ ಏನು ಅಂದರೆ, ಆಗುವ ಕೆಲಸ ಇದ್ದರೆ ನಮ್ಮ ಹತ್ರ ನಿಮ್ಮ ಹತ್ರ ಯಾಕೆ ಬರ್ತಾರೆ, ಯಾರ್ದು ಕೆಲಸ ಆಗೋದಿಲ್ವೋ ಅದನ್ನು ನೀವು ಮಾಡಬೇಕು ಅಂತ ನಾನು ತರುವುದು ಅಂತ, ಅದಕ್ಕೆ ನೀವು ಸಿದ್ದರಾಮಯ್ಯ ಅಂತ ಹೇಳಿದರು ನೇರವಾಗಿ. ಸ ಯಾರ ಕೆಲಸ ಆಗುವುದಿಲ್ವೋ ಅದನ್ನು ನಾನು ನಿಮ್ಮ ಹತ್ರ ತರುವುದು ಯಾಕೆಂದರೆ ಆ ಕೆಲಸವನ್ನು ನೀವು ಮಾಡಬೇಕು ಅಂತ, ಅದಕ್ಕೆ ನೀವು ಸಿದ್ದರಾಮಯ್ಯ ಆಗಿದ್ದು ಅಂತ ಮಾತನ್ನು ಹೇಳಿದರು. ಅಂದರೆ ಜನರಿಗೆ ಸಹಾಯ ಮಾಡಬೇಕು ಅಂತ ಹೇಳುವಂಥದ್ದು. ಅದರಲ್ಲಿರುವಂಥ ಅರ್ಜಿಗಳು ಯಾವುದು? ಯಾರದು ಜಾಗದ್ದು ಅವರ ಜಾಗ ಇವನಿಗೆ ಕೊಡಿ, ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಅವರಿಗೆ ಸಾಲ ಮನ್ನಾ ಮಾಡಿಸಿ, ಬ್ಯಾಂಕಿನ ಸಾಲ ಬಡ್ಡಿಯನ್ನು ಬಿಡಲಿಕ್ಕೆ ಹೇಳಿ, ಇಂಥ ಅರ್ಜಿಗಳು ಇಂಥ ಅರ್ಜಿಗಳೆಲ್ಲ ಸಾಮಾನ್ಯ ಜನರ ಪರವಾಗಿರ್ತಕ್ಕಂಥದ್ದು. ಮತ್ತು ಅವರು ಅಧಿಕಾರದಲ್ಲಿ ಇರಲಿ ಇರದೇ ಇರಲಿ, ತನ್ನ ಕಚೇರಿ, ತನ್ನ ಜನರಿಗೆ ಮಾಡುವಂಥ ಸೇವೆ ಅದರಲ್ಲಿ ಯಾವುದೇ ಕಿಂಚಿತ್ತು ಬದಲಾವಣೆ ಕೂಡ ಆಗಿರಲಿಲ್ಲ. ಅವರು ಎಮ್ ಎಲ್ ಎ ಆಗಿದ್ದಾಗ ಎಷ್ಟು ಜನ ಅವರ ಹತ್ರ ಹೋಗ್ತಿದ್ರು ಅಷ್ಟೇ ಜನ ಅವರು ಮಾಜಿ ಶಾಸಕರಾದಾಗಲೂ ಅಷ್ಟೇ ಜನ ಹೋಗ್ತಿದ್ರು. ಮೊನ್ನೆ ಅವರು ಆಸ್ಪತ್ರೆಗೆ ಸೇರುವ ದಿನಕ್ಕಿಂತಲೂ ಮೊದಲನೇ ದಿನವೇ ಅವರ ಹತ್ರ ಎಷ್ಟು ಜನ ಹೋಗ್ತಿದ್ರು ಅಷ್ಟು ಜನ ಶಾಸಕರ ಹತ್ರ ಹೋಗ್ತಿರ್ಲಿಲ್ಲ. ಅಂದರೆ ಅಧಿಕಾರ ಇರಲಿ ಇರದೇ ಇರಲಿ, ವಸಂತ ಬಂಗೇರ ವಸಂತಣ್ಣರು ವಸಂತ ಬಂಗೇರರು ಶಾಶ್ವತವಾದದ್ದು ಎಮ್ ಎಲ್ ಎ ಅಂತ ಬೆಳ್ತಂಗಡಿಗೆ ಆಗಿದ್ದರು.
ಯಾರು ಮನುಷ್ಯ ಮನುಷ್ಯನಿಗೆ ಮನಸ್ಸಿನಲ್ಲಿ ಕಲ್ಮಶ ಇಲ್ಲ, ಅವನ ಭಾವನೆಗಳನ್ನು ಥಟ್ ಅಂತ ಹೇಳಿಬಿಡ್ತಾರೆ. ಅದು ನಮಗೆ ಕೋಪ ಅಂತ ಕಾಣಿಸ್ತದೆ. ಅನೇಕ ಸಂದರ್ಭಗಳಲ್ಲಿ ಅವರ ಕೋಪ ಬಂದದ್ದು ಹೀಗೆ. ಆದರೆ ಕೆಲವೊಂದು ಬಾರಿ ನಮ್ಮಲ್ಲಿ ನಮ್ಮ ಕಾರ್ಯಕರ್ತರಾಗಿರ್ಬೋದು, ನಮ್ಮ ಜನಸಾಮಾನ್ಯರಾಗಿರ್ಬೋದು, ಅವರ ಒಳ್ಳೆಯತನವನ್ನು ದುರುಪಯೋಗ ಪಡಿಸಿದ್ದಿದೆ. ಅವರಲ್ಲಿ ಅನಗತ್ಯವಾಗಿ ಪ್ರಚೋದನೆ ಮಾಡಿದ್ದಿರ್ಬೋದು, ಅವರಲ್ಲಿ ಅನಗತ್ಯವಾದಂಥ ವಿಚಾರಗಳನ್ನು ತುಂಬಿ ಅವರನ್ನು ನಂಬಿಸಿದ್ದಿರ್ಬೋದು. ಆ ಸಂದರ್ಭದಲ್ಲಿ ಅವರು ವಿಮರ್ಶೆ ಮಾಡೋದರಲ್ಲಿ ಸ್ವಲ್ಪ ಹಿಂದೆ ಬೀಳ್ತಿದ್ರು. ಯಾಕಂದರೆ ಕಾರ್ಯಕರ್ತ ಹೇಳಿದ್ದು ಸತ್ಯ ಮತ್ತು ಜನಸಾಮಾನ್ಯರು ಏನು ಬಂದು ಹೇಳ್ತಾರೆ ಅದು ಸತ್ಯ ಅಂತ ಥಟ್ಟನೆ ನಿರ್ಧಾರ ತಗೊಂಡು ಬಂದವರ ಪರವಾಗಿ ನಿಲ್ತಾರೆ. ಹಾಗಾಗಿ ಒಂದೊಂದು ಬಾರಿ ಅವರು ಕೋಪಿಷ್ಠರಾಗ್ತಾರೆ, ನಿರ್ದಿಷ್ಟ ನಿಷ್ಠುರವಾಗಿ ಮಾತಾಡ್ತಾರೆ. ಆ ನಿಷ್ಠುರವಾಗಿ ಮಾತಾಡಿದಂಥ ಸಂದರ್ಭ ನಮ್ಮ ಹತ್ರವೂ ಇದೆ, ನಮ್ಮೊಡನೆ ವಾಗ್ಯುದ್ಧ ಆಗಿದೆ, ಸಂಘರ್ಷಗಳಾಗಿವೆ. ಆದರೆ ಅವರ ಮನಸ್ಸನ್ನು ಅರ್ಥ ಮಾಡುವವರಿಗೆ ಅದು ದೊಡ್ಡ ಸಮಸ್ಯೆ ಆಗೋದಿಲ್ಲ. ಯಾಕೆಂದರೆ ಅವರು ನಿಷ್ ನಿಷ್ಕಲ್ಮಶ ಮನಸ್ಸಿನವರಾದ್ದರಿಂದ ಅವರ ಕೋಪ ಕೇವಲ ತಾತ್ಕಾಲಿಕವಾದದ್ದು. ಮತ್ತು ಅವರಿಗೆ ಆ ವಿಚಾರಗಳು ಸ್ಪಷ್ಟ ಆದಾಗ ಅವರು ನಮ್ಮನ್ನು ತಬ್ಬಿ ಅದರಲ್ಲಿ ನೋಡಿ ಒಂದು ಮಾತನ್ನು ಹೇಳ್ತಾರೆ ಭರ್ತೃಹರಿ, ನರ ಮನುಷ್ಯ ನರಸ್ಯ ರೂಪಂ ವರ್ಣಂ ರೂಪಸ್ಯ ಜ್ಞಾನಂ ವರ್ಣಂ ಜ್ಞಾನಸ್ಯ ಗುಣಂ ವರ್ಣಂ ಗುಣಸ್ಯ ಕ್ಷಮಂ ಗುಣಂ ಅಂತ ಇದೆ. ಅವರಲ್ಲಿ ಆ ಕ್ಷಣ ಕ್ಷಮೆ ಮಾಡುವಂಥ ಗುಣ ಭಾಳ ದೊಡ್ಡದಿತ್ತು. ಬೇರೆಯವರು ಕ್ಷಮಿಸ್ತಿದ್ರು, ಅವರು ಕೂಡ ತಪ್ಪು ಅಂತ ಗೊತ್ತಾದ ಕೂಡಲೇ ಅದನ್ನು ಅವರು ವ್ಯಕ್ತಪಡಿಸ್ತಾ ಇದ್ದರು. ಅವರು ತಬ್ಬಿ ಅಪ್ಪಿ ಯೋ ನನಗೆ ಗೊತ್ತಿಲ್ಲ ಆಗಿ ಹೋಯಿತು ಅನ್ನುವಂಥ ಭಾವನೆ ಇತ್ತು. ಅಂಥ ಮನುಷ್ಯ ಆದ್ದರಿಂದ ಅವರಿಗೆ ಇವತ್ತು ಬೆಲೆ ಇದೆ. ಅವರ ಬಗ್ಗೆ ಕನಿಕರ ಅವರು ಇವತ್ತು ಗತಿಸಿದಾಗ ಲಕ್ಷಾಂತರ ಮಂದಿಯವರನ್ನು ನೋಡಲಿಕ್ಕೆ ಬರ್ತಾರೆ ಅನ್ನೋದಾದರೆ, ಆ ಶರಣರ ಮರಣವನ್ನು ಗುಣ ಗುಣದಲ್ಲಿ ಕಾಣು, ಮರಣದಲ್ಲಿ ಕಾಣು ಅಂತ ಹೇಳ್ತಾರೆ. ಆ ಶರಣರ ಗುಣವನ್ನು ಮರಣದಲ್ಲಿ ಇವತ್ತು ನಾವು ಕಾಣ್ತಾ ಇದ್ದೇವೆ. ಭಾಳಷ್ಟು ಜನ ಬಡವರು ಇಲ್ಲಿ ಬಂದು ಸೇರಿದ್ದಾರೆ, ಅವರಿಂದ ಉಪಕೃತರು ಬಂದಿದ್ದಾರೆ. ಯಾರೋ ಒಬ್ಬರು ವಾಕರ್ನಲ್ಲಿ ನನಗೆ ಅಲ್ಲಿ ಕಾಣ್ತಾ ಇದೆ ನೋಡಿ, ಒಂದು ಮಹಿಳೆ ವಾಕರ್ನಲ್ಲಿ ಬಂದಿದ್ದಾರೆ. ಬಹುಶಃ ಅವರಿಗೆ ದೊಡ್ಡ ಸಹಾಯ ಆಗಿರಬೇಕು. ಇಂಥ ಬಡವರ ಪರವಾಗಿ, ಅಶಕ್ತರ ಪರವಾಗಿ ಹೋರಾಟ ಮಾಡಿದಂಥ ಒಬ್ಬ ವ್ಯಕ್ತಿ ನಮ್ಮ ಜಿಲ್ಲೆಯಲ್ಲಿ ನಮ್ಮನ್ನೆಲ್ಲ ಪ್ರತಿನಿಧಿಸಿದ್ದಾರೆ ಅನ್ನುವಂಥ ಹೆಮ್ಮೆ ನಮಗಿದೆ. ಅವರು ಖಂಡಿತವಾಗಿಯೂ ನಮ್ಮ ಎಲ್ಲರ ನೆನಪಿನಲ್ಲಿ ಶಾಶ್ವತವಾಗಿ ಉಳಿತಾರೆ ಅಂತ ನಾನು ಭಾವಿಸ್ತೇನೆ.
ಕೇಳಿದ್ರಲ್ಲ ವೀಕ್ಷಕರೇ, ಇದು ಮಾಜಿ ಶಾಸಕರಾಗಿರುವಂಥ ಜನನಾಯಕರಾದ ವಸಂತ ಬಂಗೇರ ಅವರ ಬಗ್ಗೆ ಜನರ ಮತ್ತು ವಿವಿಧ ಪಕ್ಷಗಳ ನಾಯಕರುಗಳ ಅಭಿಪ್ರಾಯ. ಕ್ಯಾಮರಾಮ್ಯಾನ್ ಮನ್ಸೂರ್ ಜೊತೆ ಅಚ್ಚು ಮುಂಡಾಜೆ, Sanmarga news, ಬೆಳ್ತಂಗಡಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.